ಹೆಸರು ನಾಗರಾಜು, ವೀರಬೊಮ್ಮನಹಳ್ಳಿ ಗ್ರಾಮಸ್ಥರು, ವೀರಬೊಮ್ಮನಹಳ್ಳಿ ನಮ್ಮದು. ಈ ನಮ್ಮೂರಿನ ವೀರಬೊಮ್ಮಣ್ಣನ ದೇವಸ್ಥಾನ ತಡಕಲೂರು ಕಟ್ಟೆಮನೆಗೆ ಸೇರಿದ ವೀರಬೊಮ್ಮನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ದಿಬ್ಬದ ವೀರಬೊಮ್ಮಣ್ಣ ಸ್ವಾಮಿ ದೇವಸ್ಥಾನ. ನಾವು ಅಲ್ಲಿ ಇಲ್ಲಿ ಹೋದ ಕಡೆ ಎಲ್ಲ ನೋಡಿದಾಗ ದೇವಸ್ಥಾನಗಳಾಗವು. ನಮ್ಮ ಈ ದೇವಸ್ಥಾನಕ್ಕೊಂದು ಒಳ್ಳೆ ದೇವಸ್ಥಾನ ಆಗ್ಲಲ್ಲಪ್ಪ ಅನ್ನೋ ಕೊರಗು ಇಡೀ ನಮ್ಮ ಗ್ರಾಮಸ್ಥರಲ್ಲಿ ಮತ್ತು ನಮ್ಮ ಅಣ್ಣ ತಮ್ಮಂದಿರಲ್ಲಿ ಭಾಳಷ್ಟು ಮಂದಿನಲ್ಲಿ ಕೊರಗಿತ್ತು. ನಾವು ಬೇರೆ ದೇವಸ್ಥಾನಗಳು ನೋಡ್ಕೊಂಬಂದಾಗಿವಿ ಅಲ್ಲೂ ಈಗ ನಾವೊಂದು ಪ್ಲ್ಯಾನ್ ಮಾಡ್ಕೊಂಡು ಒಂದು ಐದೂವರೆ ಆರು ಕೋಟಿ ಅಂದಾಜು ವೆಚ್ಚದಲ್ಲಿ ಜಿಲ್ಲೆಗೆ ಮಾದರಿ ಆಗಿರ್ ಮಾದರಿಯಾಗಿರ್ತಕ್ಕಂಥದ್ದು ಒಂದು ದೇವಸ್ಥಾನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಈಗ ಪಾಯ ಅರವತ್ತೆರಡು ಅಡಿ ಅಗಲ, ನೂರ ಹತ್ತೊಂಬತ್ತು ಅಡಿ ಉದ್ದ ಪಿಟ್ ತೆಗೆದು ದೇವಸ್ಥಾನದ ಕಾರ್ಯ ಪ್ರಾರಂಭ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಎರಡನೇ ತಾರೀಕು ಪಾಯಪೂಜೆ ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿಯವರ ಅಮೃತಹಸ್ತದಿಂದ ಈ ದೇವಸ್ಥಾನದ ಬುನಾದಿಯನ್ನು ಹಾಕ್ತಾಯಿದ್ದೇವೆ. ಹಾಕಿ ನಮ್ಮ ಇದಕ್ಕೆ ಏಳು ಕೋಟಿ ಏಳುನೂರು ಅಂತಂದೇಳಿ ಹಿರಿಯರು ಒಂದು ನಾಣ್ಣುಡಿ ಐತೆ. ಎಲ್ಲೆಲ್ಲಿ ದೇಶಾದ್ಯಂತ ಇರ್ತಕ್ಕಂಥವ್ರು ನಮ್ಮ ಅಣ್ಣ ತಮ್ಮಂದಿರು, ನೆಂಟರು ಎಲ್ಲರೂ ಸೇರಿ ಅತಿ ವಿಜೃಂಭಣೆಯಾಗಿ ಅತಿ ಅದ್ಧೂರಿಯಾಗಿ ಇಡೀ ಜಿಲ್ಲೆನಲ್ಲೇ ಮಾದರಿಯಾಗಿರ್ತಕ್ಕಂಥ ದೇವಸ್ಥಾನ ಮಾಡ್ಬೇಕು ನೀವು ಅಂತಂದೇಳಿ ನಮ್ಮ ಸ್ವಾಮೀಜಿಯವರು, ಪಟ್ನಾಯಕನಹಳ್ಳಿ ಸ್ವಾಮೀಜಿಯವರು ಒಂದು ಮಾರ್ಗದರ್ಶನ ಕೊಟ್ಟರು. ಅವರ ಮಾರ್ಗದರ್ಶನದಂತೆ ನಾವು ಕೆಲವು ದೇವಸ್ಥಾನಗಳನ್ನೆಲ್ಲ ನೋಡ್ಕೊಂಬಂದು ಇಲ್ಲಿ ಸ್ವಾಮೀಜಿಯವರ ಮಾರ್ಗದರ್ಶನದಂತೆ ನಾವು ಕೆಲವಾರು ದೇವಸ್ಥಾನಗಳು ನೋಡ್ಕೊಂಬಂದು ಅವಕ್ಕೆಲ್ಲ ಮೀರಿದಂಥದ್ದು, ಅವಕ್ಕಿಂತ ಅದ್ಧೂರಿ ಆದಂಥದ್ದು ಒಂದು ದೇವಸ್ಥಾನ ಮಾಡಬೇಕು ಅಂತಂದೇಳಿ ಮದಕ್ನಹಳ್ಳಿ ಕಲ್ಲಿನಿಂದ ದೇವಸ್ಥಾನ ಮಾಡಬೇಕು ಅಂತ ಶಿಲ್ಪಿಗಳಿಂದ ನಾವೆಲ್ಲ ಪ್ಲ್ಯಾನ್ ತರಿಸ್ಕೊಂಡು ಒಂದು ಆರು ಕೋಟಿ ಅಂದಾಜು ವೆಚ್ಚದಲ್ಲಿ ದೇವಸ್ಥಾನ ಪ್ರಾರಂಭ ಮಾಡಿದ್ದೀವಿ. ಎರಡನೇ ತಾರೀಕು ಪ್ರಾರಂಭವಾಗುತ್ತೆ. ಪ್ರಾರಂಭವಾಗಿದ್ದು ಸುಸೂತ್ರವಾಗಿ ನಡ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆ ಇದೆ ಆ ವೀರಬೊಮ್ಮಣ್ಣನ ದಯೆಯಿಂದ. ಅಷ್ಟು ಅಷ್ಟು ಭರವಸೆ ಯಾಕಿದೆ ಅಂದರೆ, ಇಷ್ಟೊಂದು ಕೆಲಸ ಮಾಡುವಾಗ ಎಲ್ಲೂ ಬರೀ ಮುಳ್ಳು ಇನ್ನೊಂದು ಮತ್ತೊಂದಲ್ಲಿ ಹೊಡೆದ್ರು ಏನೋ ಒಂದು ಅವಿ ಕವಿ ಇಲ್ದಂಗೆ ಮೂರು ದಿನದಲ್ಲಿ ಇಷ್ಟು ಪಿಟ್ಟು ತೆಗೆದಾಕಿ ಕಾರ್ಯ ಮಾಡಿದ್ವಿ. ಭಕ್ತಾದಿಗಳು ಅಷ್ಟು ಹೆಚ್ಚಿನದಾಗಿ ಜೆ ಸಿ ಬಿ ಇರೋರು, ಟ್ರ್ಯಾಕ್ಟ್ರ್ ಇರೋರು, ನಮ್ಮ ಅಣ್ಣ ತಮ್ಮಂದಿರು ಉಚಿತವಾಗಿ ಬಂದು ಕೆಲಸ ಮಾಡಿಕೊಟ್ಟು ಹೋದರು. ಹಾಗೆ ದೇವಸ್ಥಾನಕ್ಕೂ ಹಂಗೆ ಕೈ ಜೋಡಿಸ್ತಾರೆ ಎಂಬ ನಂಬಿಕೆ ಇದೆ. ಅದರಂತೆ ನಾವು ಗ್ರಾಮಸ್ಥರು ಮತ್ತು ಗ್ರಾಮದಲ್ಲಿರ್ತಕ್ಕಂಥ ನೆಂಟರು, ಅಣ್ಣ ತಮ್ಮಂದಿರು, ಭಕ್ತಾದಿಗಳು ಎಲ್ಲ ಸೇರಿ ಜಿಲ್ಲೆಗೆ ಮಾದರಿಯಾಗಿರ್ತಕ್ಕಂಥದ್ದು ಒಂದು ದೇವಸ್ಥಾನವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಭಗವಂತನ ಆಶೀರ್ವಾದ ಈಗ ಬಂದೈತೆ. ಆಯಪ್ಪನಿಗೂ ಏಳಿಗೆ ಈ ದೇವಸ್ಥಾನ ಸಂಪೂರ್ಣವಾಗಿ ಆಗುತ್ತೆ, ಯಾವುದೇ ಅನುಮಾನ ಇಲ್ದಂಗೆ ಎಲ್ಲರೂ ಸಹಕಾರ ಕೊಡ್ತಾರೆ ಅನ್ನೋ ನಂಬಿಕೆ ಅಗಾಧವಾಗೈತೆ.
ನನ್ನ ಹೆಸರು ಚಂದ್ರಮ್ಮ, ಅಳನವರ ಹೆಣ್ಮಗಳು, ಆವನರಿ ಕೊಟ್ಟೈತೆ. ಈ ದೇವ್ರಿಗೆ ನೆಂಟರು ನಾವು.
ಈ ದೇವಸ್ಥಾನ ಒಂದು ದೊಡ್ಡದಾಗಿ ಆಗ್ತಿರೋದೇ ಆಗ್ತೈತೆ.
ದೇವ್ ದೊಡ್ಡದಾಗಿರೋದೇ ಖುಷಿ ನಮಗೆ.
ಹಾಂ,
ದೇವಸ್ಥಾನ ಇದು ಚಿಕ್ಕದಾಯಿತು, ಇವಾಗ ದೊಡ್ಡದಾಗಿ ಆಗ್ತೈತೆ.
ಉಜ್ಜೀರಣ್ಣ ಸ್ವಾಮಿ ದೇವಸ್ಥಾನನೇ ಇಲ್ಲ, ಚಿಕ್ಕದಾಗೈತೆ ಅಂತ ಹೇಳ್ತಿದ್ರು ಎಲ್ಲರೂ.
ಹ್ಞೂ, ಈಗ ದೊಡ್ಡದಾಗಿ ಮಾಡ್ತಾಯಿದ್ದಾರೆ ಅಣ್ಣ ತಮ್ಮಂದಿರೆಲ್ಲ ಸೇರಿ ಭಾಳ ಖುಷಿ ಆಗೈತೆ.
ಹಾಂ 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 ಹಾಂ
ನಾವು ಅಳುನರ್ ಹೆಣ್ಮಗಳು.
ಹಾಂ.
ದಯವಿಟ್ಟು ನಮಗೆ ಭಾಳ ಸಂತೋಷ ಆಗ್ತಾ ಐತೆ.
ಕೃಪೆಯಿಂದ ಎಲ್ಲ ದೇವಸ್ಥಾನ ರೆಡಿ ಆಗ್ತೈತೆ. ನಾವು ಅಲ್ಲೇದಲ್ಲೇ ನೋಡಿದ್ವಿ, ನಮಗೆ ಭಾಳ ಪ್ರೀತಿ ಆಯ್ತು. ಅದಕ್ಕೆ ದಯವಿಟ್ಟು ನಮಗೆ ಭಾಳ ಖುಷಿ ಅಂದರೆ ಖುಷಿ, ದೇವಸ್ಥಾನ ತವ್ರ ಮನೆ ಮಾಡ್ತಾ ಇದ್ದಾರಲ್ಲ ಅಂಬೋದು ಭಾಳ ಖುಷಿಯಾಗೈತೆ. ಅಲ್ಲೇದಲ್ಲೇ ನೋಡಿದ್ವಿ ನಾವೂ. ದೇವಸ್ಥಾನಗಳು ಅಂಥವು ಇರಲಿಲ್ಲ, ಚಿಕ್ಕದಾಗಿತ್ತು. ಯಾವಾಗ ಮಾಡ್ತಾರೋ ಯಾವಾಗ ಮಾಡ್ತಾರೋ ಅಂತ ನಾವು ಒಂಥರ ಇದು ಇದಾಗಿತ್ತು. ಇವಾಗ ಮಾ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮಗೆ ಭಾಳ ಖುಷಿ ಸಂತೋಷ. ನಾನು ಈರ್ಬೊಮ್ಮನಹಳ್ಳಿ ಹೆಣ್ಮಗಳು, ತವ್ರ ಮನೆ ಇದೆ ಈರ್ಬೊಮ್ಮನಹಳ್ಳಿ.
ಈಗ ಗಂಗಾಧರ್ ಹೇಳ್ದಂಗೆ ನಾವೆಲ್ಲರೂ ಬಂಡಿಕಾರರು, ಹಳೆ ಪೂಜಾರರು, ಪೂಜಾರರು, ಗುರುಗಳು ಎಲ್ಲ ನಮ್ಮ ಕಾಬ್ದಾರಿಗಳೇನಿದ್ದಾರೆ ಅವರು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಈ ಕಾರ್ಯ ಮಾಡ್ತಾಯಿದ್ದೀವಿ. ನೀವು ದಯವಿಟ್ಟು ಇಂಥ ಪುಣ್ಯ ಎಲ್ರಿಗೂ ಸಿಗಲ್ಲ. ಎಲ್ಲರೂ ತಪ್ಪದೆ ಎರಡನೇ ತಾರೀಕು ಶನಿವಾರ ಸಂಜೆ ಹೋಮ ಇರುತ್ತೆ, ಅವತ್ತು ಸಮೇತ ಬರೋಂಥವ್ರು ಬರ್ಬೋದು. ಜೊತೆಗೆ ನಮ್ಮ ಏನು ಹೆಣ್ಮಕ್ಳಿದ್ದಾರೆ, ಅಳುನವ್ರ ಹೆಣ್ಮಕ್ಳು, ಗ್ರಾಮಸ್ಥರು ಇರ್ಬೋದು, ಗ್ರಾಮ ಅಲ್ಲದೇ ಇರೋರು ಇರ್ಬೋದು, ಹೆಣ್ಮಕ್ಳು ಎಲ್ಲರೂ ತಾಯಂದರು ದಯವಿಟ್ಟು ತಪ್ಪದೆ ಬನ್ನಿ, ಇಂಥ ಪುಣ್ಯ ಸಿಕ್ಕಲ್ಲ. ಅವತ್ತೆಲ್ಲ ಹೆಣ್ಮಕ್ಳಿಗೂ ದೇವರ ಪ್ರಸಾದವಾಗಿ ಮಡ್ಲಕ್ಕಿ ಮತ್ತು ಒಂದು ಕಂಕಣ ನಾವು ತಮಗೆ ಬ್ಲೌಸ್ ಪೀಸ್ ಅಂತಾರಲ್ಲ, ಅದನ್ನು ದೇವ್ರ ಪ್ರಸಾದ ರೂಪದಲ್ಲಿ ತಮಗೆಲ್ಲರೂ ಸಲ್ಲುತ್ತೆ. ಆ ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಿ ಆ ಇದನ್ನು ಸ್ವೀಕರಿಸ್ಕೊಂಡು ಹೋಗ್ಬೇಕು ಅಂತ ಹೆಣ್ಮಕ್ಳಲ್ಲಿ ಅತಿ ಕಳಕಳಿಯಿಂದ ಕೇಳ್ಕೊಳ್ತೀವಿ.
ಗುರುಗಳು ಮತ್ತು ಏಳು ಜನ ಬಂಡಿಕಾರರು ಹಾಗೂ ತಡಕ್ಲೂರು ಕಟ್ಟೆ ಮನೆಗೆ ಸೇರಿದ ಎಲ್ಲ ಅಳುನರ ಗೋತ್ರದ ವಂಶಸ್ಥರು, ಹಳೆ ಪೂಜಾರಿಗಳು ಮತ್ತು ಈ ಲಕ್ಕಮ್ಮನ ಪೂಜಾರಿ ನಾಗರಾಜಪ್ಪನವರು, ಈ ವೀರಬೊಮ್ಮಣ್ಣ ಸ್ವಾಮಿ ನಾ ಬಸವರಾಜ್ ಅವರು ಎಲ್ಲ ಸೇರಿ ನಮ್ಗೆ ಇದೊಂದು ಸುವರ್ಣಾವಕಾಶ ಸಿಕ್ಕಿರೋದು ನಮ್ಮ ಪುಣ್ಯ. ನಮ್ಮೆಲ್ಲ ತಾತ ಮುತ್ತಾತನ ಕಾಲದಿದ್ದಲ್ಲೂ ಎಷ್ಟೋ ಜನ ಈ ದೇವಸ್ಥಾನ ಕಟ್ಟಬೇಕು ಅಂತ ಅಂದ್ಕೊಂಡು ಯಾರ ಕೈಲೂ ಆಗಲಿಲ್ಲ. ಆ ಅವಕಾಶ ಅವ್ರಿಗೆ ಕೂಡಿ ಬರಲಿಲ್ಲ. ನಮ್ಮ ಬಂಡ್ಕಾರುಗಳ ಒಡಂಬಡಿಕೆಯಿಂದ ಇಲ್ಲಿವರೆಗೂ ಬರೀ ಇದೇ ಆಗಿತ್ತು. ಈಗ ನಾವು ಅವರೆಲ್ಲ ಅನ್ಯೋನ್ಯವಾಗಿದ್ದು ಬಂಡಿಕಾರರ ಸಹಾಯ, ನಮ್ಮ ಸಹಾಯ ಬಂಡಿಕಾರರ ಮುಂದಾಳತ್ವದಲ್ಲಿ ನಂಜಾವಧೂತ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ನಾಳೆ ಭಾನುವಾರ ಎರಡನೇ ತಾರೀಕು ಭಾನುವಾರ ಒಂಬತ್ತು ಮೂವತ್ತೈದರಿಂದ ಹನ್ನೊಂದು ಗಂಟೆ ಒಳಗೆ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಪಾಯದ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಂಜಾವಧೂತ ಸ್ವಾಮೀಜಿಯವ್ರನ್ನ ನೂರ ಒಂದು ಕುಂಭಗಳ ಸಮೇತ ಅದ್ಧೂರಿಯಾಗಿ ಕರೆತಂದು ಅವ್ರಿಗೆ ಸನ್ಮಾನ ಮಾಡಿ ಅವ್ರ ಕೈಯಿಂದಲೇ ಪಾಯದ ಪೂಜೆ ಮಾಡ್ಬೇಕಂತ ಎಲ್ಲ ಗ್ರಾಮಸ್ಥರು ಮತ್ತು ಏಳು ಜನ ಬಂಡ್ಕಾರರು ಎಲ್ಲ ಸೇರಿ ನಮ್ಮ ಅಣ್ಣ ತಮ್ಮಗಳು ಎಲ್ಲ ಸೇರಿ ಮಾತಾಡ್ಕೊಂಡಿದ್ದೀವಿ. ಏ ತಪ್ಪದೆ ಯಾರು ಗೊತ್ತಿಲ್ಲ, ಪಾಂಪ್ಲೆಟ್ ಬಂದಿರ್ತವೆ, ಬಂದಿಲ್ದಾರೆಲ್ಲನ ತಪ್ಪದೆ ಇದೇ ಕಾರ್ಯಕ್ರಮಕ್ಕೆ ಇದೇ ಪಾಂಪ್ಲೆಟು ಆಹ್ವಾನ ಅಂದ್ಕೊಂಡು ಇಡೀ ನಮ್ಮ ಅಳುನರು ಮತ್ತು ನೆಂಟರು ಭಕ್ತಾದಿಗಳು ಎಲ್ಲ ಸೇರಿ ಯಾವತ್ತು ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ಇಡೀ ಗ್ರಾಮಸ್ಥರು ಮತ್ತು ಬಂಡಿಕಾರರ ನೇತೃತ್ವದಲ್ಲಿ ಎಲ್ಲ ಕೇಳ್ಕೊಂತ ಇದ್ದೀವಿ.
ಮೂರು ಜನ ಅಣ್ಣ ತಮ್ಮಂದಿರು, ಶಿವಗಂಗೆ ಗಂಗಾಧರೇಶ್ವರ, ದೊಡ್ಡಿರ್ಬೊಮ್ಮಣ್ಣ, ಚಿಕ್ಕಿರ್ಬೊಮ್ಮಣ್ಣ ಅಂತ. ದೊಡ್ಡಿರ್ಬೊಮ್ಮಣ್ಣನ ದೇವಸ್ಥಾನ ಇಲ್ಲೇ ಕಲ್ಗನಹಳ್ಳಿಯವರು ಪೂಜೆ ಮಾಡ್ತಾರೆ. ಈ ಅಪ್ಪಗೆ ದೊಡ್ಡಿರ್ಬೊಮ್ಮಣ್ಣನಿಗೆ ಯಾವ್ದಕ್ಕೂ ಎಮ್ಮೆ ನಾರಾಯಣ ಮಗಳನ್ನ ಮದುವೆ ಮಾಡ್ಕೊಂಡಿತ್ತು. ಆವತ್ತಿನ ಕಾಲದಲ್ಲಿ ಸರ್ಪನೇ ದ ದನ ಹಂಗೆ ಮಾಡ್ಕೊಂಡು ಇವರು ನಗ ನಗ ಹೂಡಿ ಬ ಖಂಡ್ಗಗಟ್ಟಲೆ ಭತ್ತ ಬಿತ್ತಿದ್ರಂತೆ, ಜೋಳ ಅದು ದಿನ್ನೆಗೆ. ಅವಾಗ ಬಂದಾದಾಗ ತನ್ನ ಅತ್ತಿಗೆ ನಮಗೆ ಬಾಣ್ತಿ, ಐದು ದಿನದ ಬಾಣ್ತಿ, ಸಾಯಂಕಾಲ ತನಕ ಆ ಸರ್ಪನೇ ಇದನ್ನು ಮಾಡ್ಕೊಂಡು ಹೊಡ್ಕೊಂಡು ಬಂದಾದಂಥ ಕಾಲದಲ್ಲಿ ಹಾಲು ಕೊಡ್ಸೋಕೆ ಹೋದಾಗ ಮಗು ಅಳ್ತಾ ಇದ್ರೆ ನಿನ್ನ ಅಪ್ಪದಿರೆ ಹಸು ಕಟ್ಟವ್ರೆ ಇನ್ನೊಂದು ಕಟ್ಟವ್ರೆ ಅಂತಂದು ಹೇಳಿದಾಗ ಈ ಅಪ್ಪ ಬೇಜಾರಾಗಿ ವೀರಬೊಮ್ಮಣ್ಣ ಮದುವೆ ಇಲ್ಲ ಈ ಅಪ್ಪನಿಗೆ. ಈ ಕಡೆಯಿಂದ ಸೀದಾ ಕುನ್ನಿಕೆರೆಗೆ ಹೋಗಿ ಅಲ್ಲಿ ಗೊಲ್ಗೌಡ್ರ ಹತ್ರ ಸೇರ್ಕೊಂಡು ಅವ್ರನ್ನ ಮನವೊಲಿಸ್ಕೊಂಡು ಅವರೆಲ್ಲ ಕಾಟಿನ ನಿಮ್ಗೆ ಹಾಲು ಹಾಕಕ್ಕೆ ಹೋದಂಥ ಸಮಯದಲ್ಲಿ ಅವ್ರನ್ನೇ ಇವ್ರು ಮಾಡಿದ ಸೇವೆ ನೋಡ್ಕೊಂಡು ಈ ಅಪ್ಪನ ಮೆಚ್ಚಿ ಮನೆ ಮಗಗಿಂತ ಹೆಚ್ಚಿನ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಆ ಗೋವುಗಳನ್ನು ಅತ್ತಿಗೆ ಮಾತು ಕೊಟ್ಟು ಬಂದಿದ್ದೀನಿ ಅಂತಂದೇಳಿ ಗೋವು ಹೊಡ್ಕೊಂಬರ್ಬೇಕಾದ್ರೆ ಅವರೆಲ್ಲ ಹಾಲು ಹಾಕಕ್ಕೆ ಹೋದವ್ರು ಬಂದವ್ರಿಗೆ ಅವರು ಗೋವೆ ಅವ್ರಿಗೆ ಗೊತ್ತಾಗದಂಥ ಪರಿಸ್ಥಿತಿ ಮಾಡ್ಕೊಂಡು ಬರ್ತಾ ಇದ್ದ ಅಯ್ಯಪ್ಪ. ಅವಾಗ ಏನಾಗೋಯ್ತು, ಅಲ್ಲೊಂದು ತೊರೆ, ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಗಲದಲ್ಲಿ ತೊರೆ ಹರಿತಾ ಇದ್ದಂಥ ಕಾಲದಲ್ಲಿ ಅಯ್ಯಪ್ಪ ಏನು ಮಾಡಿದ, ನಾನು ಆಚೆ ಹೋಗೋರ್ಗು ಆ ಕಡೆ ನೀರು ಹತ್ತ ಇತ್ಲ ಇತ್ತ ನಿಂತುಬಿಟ್ರೆ ನಾನು ಹೋಗಿ ಗೋವನ್ನ ಅಲ್ಲಿ ಬಿಟ್ಟು ಬಂದು ನಾನು ಸಿರಾ ತಕ್ಕಂಡು ನಿಮ್ಗೆ ಆರತಿ ಮಾಡ್ತೀನಿ ಅಂತಂದು ಹೇಳಿದಾಗ ಹರಿತದ ನೀರು ಹಂಗೆ ತಟಸ್ಥವಾಯಿತು. ಅಯ್ಯಪ್ಪ ಬಂದ ಇಲ್ಲಿ ಗೋವನ್ ಬಿಟ್ಟು ಅವ್ರ ಅತ್ತಿಗೆಗೂ ಅಣ್ಣ ಒಪ್ಪಿಸ್ಬಿಟ್ಟು ಅಣ್ಣನ ಕರ್ಕೊಂಡು ಹೋದ ಅಲ್ಲಿ ವಾಪಸ್ಸು. ಬಾ ಇಲ್ಲಿ, ನಾನು ಕ ನನ್ನ ಖಡ್ಗದಲ್ಲಿ ಕತ್ತು ಕಡ್ಕೊಳ್ತೇನೆ, ನಾನು ಆರತಿ ಮಾಡ್ತೀನಿ, ಹಾಲು ಬಂದರೆ ಹಂಗೆ ಇಡು, ನಾನು ಮಾಮೂಲು ಮನುಷ್ಯನ ಆಗ್ತೀನಿ, ರಕ್ತ ಬಂದರೆ ಮುಟ್ಟಬೇಡ ನೀನು ಇದಾಗಲ್ಲ ಅಂತಂದು ಹೇಳ್ದ. ಆ ಕಡ್ಕೊಂಡಾಗ ತೊರೆ ಉಕ್ಕಿದಂಗೆ ಹಾಲು ಉಕ್ಕಿದು ಆಯಪ್ಪ ಮೂರ್ಛೆ ಹೋದ ಅಣ್ಣ ಅದನ್ನು ಅಯ್ಯಪ್ಪ ಆ ಹಾಲು ಅದು ನೋಡಿಬಿಟ್ಟು ಕೂಡ್ಸೋಕ್ಕಾಗಲ್ಲ. ಹಂಗಾಗಿ ಈ ಅಪ್ಪಂದು ಸಿರ ಅಲ್ಲೇ ಉಳ್ಕಂತು, ಮುಂಡ ಇಲ್ಲಿಗೆ ಬಂತು. ಅದಕ್ಕೆ ನಾವೇನೇ ಒಂದು ಪೂಜೆ, ಈಗ ನಾಳೆ ಎರಡನೇ ತಾರೀಕಿನ ಪೂಜೆಗೂ ನಾವು ಕುನ್ನಿಕೆರೆಗೆ ಹೋಗಿ ಅಲ್ಲಿ ಅದು ಹೊಳೆ ಮತ್ತು ತೀರ್ಥ ತಂದೆ ಕಾರ್ಯ ಮುಂದುವರ್ಸೋದು. ನಮ್ಮೂರಲ್ಲಿ ಒಂದು ಜಾತ್ರೆ ಪ್ರಾರಂಭ ಮಾಡಿದ ಸಮೇತ ನಾವು ಮೂಲಸ್ಥಾನ ಕುನ್ನಿಕೆರೆಗೆ ಹೋಗಿ ಅಲ್ಲಿಂದ ಗಂಗೆ ಪೂಜೆ ಮತ್ತು ಈ ಅಪ್ಪನ ಹೊಳೆ ನೀರನ್ನೆಲ್ಲ ತಗೊಂಬಂದು ಕಾರ್ಯ ಮಾಡ್ಕೊಂಬರೋದು ಅಂತ ಹಿನ್ನೆಲೆ ಭಾಳ ಇದೆ ಹೇಳೋಕೆ ಹೋದರೆ. ಶಾರ್ಟಾಗಿ ನಾನು ಒಂದು ಒಂದು ಎರಡು ಪಾಯಿಂಟ್ ಹೇಳಿದ್ದೇನೆ. ಅಂಥ ಶಕ್ತಿ ಪುರುಷ ಈ ಅಪ್ಪನ ನಂಬಿದರೆ ಯಾವ ದೇವ್ರಿಗೂ ಹೋಗೋದು ಬೇಕಾಗಿಲ್ಲ. ನಾನು ಹೇಳ್ತೀನಿ, ನಾವು ಹೇಳ್ತೀವಿ ಇಲ್ಲಿ, ನೀವು ಯಾವ ದೇವರು ಸುತ್ತಲದ ಹೋಗಿ ಹರಕೆ ಹೊರೋದು ಬೇಕಾಗಿಲ್ಲ. ಕರೆಕ್ಟಾಗಿ ವೀರಬೊಮ್ಮನಿಗೆ ನಡ್ಕೊಂಡ್ರೆ ಮಕ್ಳಿಲ್ದವ್ರಿಗೆ ಮಕ್ಕಳು, ಮದುವೆ ಆಗಿಲ್ಲದೆ ಇರೋರಿಗೆ ಮದುವೆ, ಎಲ್ಲ ಕಷ್ಟನೂ ಹೊಡಿತಾನೆ ಅಯ್ಯಪ್ಪ. ಅದಕ್ಕಿಂತ ಶ ಅಂಥ ಶಕ್ತಿ ಪುರುಷ ಅಂತಂದು ಹೇಳ್ತೀವಿ, ಅಂಥ ಮಹಾನ್ ಪುರುಷ, ಅದ್ರಾಗ ಎರಡು ಮಾತಿಲ್ಲ. ನಾವು ನಡೆಯೋದ್ರ ಮೇಲೆ ಡಿಪೆಂಡ್ ಆಗೈತೆ. ಇಂಥ ಮಹಾನ್ ಪುರುಷ ವೀರಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಈಗ ಟೈಮ್ ಕೂಡಿ ಬಂದಿರೋದು ನಮ್ಮೆಲ್ಲರ ಗ್ರಾಮಸ್ಥರಿಗೆ ಹಬ್ಬ ಅಲ್ಲ, ಅದೇನು ಅಮೃತಾನ್ನ ಉಂಡ್ರೂ ಸಿಕ್ಕಲ್ಲ ಅಂತ ಖುಷಿ, ಅಷ್ಟೊಂದು ಹೆಮ್ಮೆ ಆಗ್ತೈತೆ. ನಾ ಇಡೀ ಗ್ರಾಮಸ್ಥರೆಲ್ಲ ಸಂಜೆ ಮಲ್ಕೊಳ್ಳುವಾಗ ಒಂದು ಎರಡು ಮೂರು ಗಂಟೆ ಮನೆ ಹತ್ರ ಇರ್ಬೋದು, ಎದ್ರು ಕಾಂಪೌಂಡ್ನಾಗ ಬರ್ತಾರೆ ನೋಡೋಕ್ಕೆ, ಅಂಥ ಪರಿಸ್ಥಿತಿ ನಿರ್ಮಾಣವಾಗೈತಿ. ಇವತ್ತೆಲ್ಲ ನಮಗೆ ಹಬ್ಬದ ವಾತಾವರಣ ಐತೆ ಅಂದರೆ ಎರಡು ತಪ್ಪಾಗಲಾರ್ದು.